ಪ್ರಥಮದಲ್ಲಿ ಶ್ರೀ ಮಲ್ಲಿಕಾರ್ಜುನ ಪಾದದಲ್ಲಿ ನಮಸ್ಕರಿಸುತ್ತಾ ಹಾಗೂ ಈ ಸಭೆಗೆ ಹಿರಿಯರಾದಂಥ ಶ್ರೀ ಪರಪ್ಪ ಗಾಳಿಮಾವನವರನ್ನು ಸ್ವಾಗತಿಸ್ತಾ ಹಾಗೂ ಹೂಗಾರ್ ನಾಗರಾಜ ಜಿಲ್ಲಾಧ್ಯಕ್ಷರನ್ನು ಸ್ವಾಗತಿಸ್ತಾ ಹಾಗೂ ನಮ್ಮ ನಾಗೂರ್ ಗೌಡರನ್ನು ಸ್ವಾಗತಿಸ್ತಾ ಹಾಗೂ ನಮ್ಮೂರಿನ ಎಲ್ಲ ಹಿರಿಯರು ಮತ್ತು ಹಿರಿಯರೆಲ್ಲರನ್ನೂ ಈ ವೇದಿಕೆಗೆ ಸ್ವಾಗತಿಸ್ತಾ, ರೈತ ಹುತಾತ್ಮ ದಿನಾಚರಣೆ ಅಂಗವಾಗಿ ನಿನ್ನೆ ನಮ್ಮೂರಿನ ರೈತ ಮುಖಂಡರು ಹಾಗೂ ಈ ರೈತ ಸಂಘದ ಅಧ್ಯಕ್ಷರುಗಳು ಕೂಡಿ ನನ್ನ ಹತ್ರ ಬಂದ, ನಾಳೆ ನಾವು ನಿಮ್ಮ ಊರ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಮಾಡೀವಿ, 11 ಗಂಟೆಗೆ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅವರು ಲೇಟಾಗಿ ಸ್ವಲ್ಪ ಬಂದಾರ. ಆಯ್ತು, ಆದರೂ ಲೇಟ್ ಆದರೂ ಇಲ್ಲೇ ರೈತರ ಬಗ್ಗೆ ನಾಗರಾಜ್ ಹೂಗಾರ್ ಸ್ವಲ್ಪ ಸವಿಸ್ತಾರವಾಗಿ ಹೇಳಿದರು. ಹೇಳುತ್ತಾ ಏನಿಲ್ಲ, ಈ ವೇದಿಕೆ ಮುಖಾಂತರ ಇಷ್ಟ ಹೇಳೋದೇನಂದ್ರ, ನಾಗರಾಜ್ ಹೂಗಾರ್ ಹೇಳಿದ್ರು, ದಿವಂಗತ ಎಸ್.ಆರ್. ಕಾಶಪ್ಪನವರ ಕನಸು ನನಸಾಗಿಲ್ಲ ಅಂತ ಹೇಳಿದರು. ಆದ್ರೆ ಅದು ನಿಮ್ಮ ಊಹೆ ತಪ್ಪು. ದಿವಂಗತ ಎಸ್.ಆರ್. ಕಾಶಪ್ಪನವರ ಕನಸು ಮರೋಳಿ ಏತ ನೀರಾವರಿ ಕನಸಿತ್ತು. ಅದು ಯಶಸ್ವಿಯಾಗಿ ಮರೋಳಿ ಏತ ನೀರಾವರಿ ಕೆನಾಲ್ ಮುಖಾಂತರ ಹಾಗೂ ಹನಿ ನೀರಾವರಿ ಮುಖಾಂತರ ಎಲ್ಲವೂ ಸಂಪೂರ್ಣವಾಗಿ ಯಶಸ್ವಿಯಾಗಿ ನಡೆಯಕತೈತಿ. ಮತ್ತು ಏನಂತಂದ್ರ, ಈ ಸಭೆಯ ಮುಖಾಂತರ ಹೇಳೋದಿಷ್ಟ, ಒಂದ್ ನಿಮಿಷ, ನಾನು ಫಂಕ್ಷನ್ ಹೊಳ್ಳಿಸ್ತೇನೆ. ಈ ಸಭೆಯ ಮುಖಾಂತರ ನಾವು ಹೇಳೋದಿಷ್ಟ ಏನಂತಂದ್ರ, ಯಾವ ಕಾರ್ಯಗಳು ದಿವಂಗತ ಎಸ್.ಆರ್. ಕಾಶಪ್ಪನವ್ರು ಏನು ಕನಸಿತ್ತು ಅದು ನನಸಾಗೈತಿ ಅಂತೇಳಿ ಮುಖಾಂತರ ನಾ ಹೇಳ್ತೀನಿ. ಕಾಶಪ್ಪನವರ ಕೊಡುಗೆ ತಾಲೂಕಿಗೆ ಅಪಾರವಾಗಿದ್ದದ್ದು. ತಾವು ಆ ರೀತಿ ಸ್ವಲ್ಪ ತಪ್ಪು ಸಂದೇಶನ ಕೊಡಬಾಡ್ರಿ. ಆದ್ರೆ ಯಶಸ್ವಿಯಾಗಿ ಕೆನಲ್ ನಾವು ಮೊದಲ ರೈತರು ಯಾವ ರೀತಿ ಇದ್ವಿ, ಹಿಂದಗಡೆ ದಿವಂಗತ ಕಾಶಪ್ಪನವರ ಅವರ ಆಸೆಯಂತೆ ಮರೋಳಿ ಏತ ನೀರಾವರಿನೂ ಸಂಪೂರ್ಣವಾಗಿ ವಿಜಯಾನಂದ ಕಾಶಪ್ಪನವರ, ಗೌರಮ್ಮ ಕಾಶಪ್ಪನವ್ರ MLA ಇದ್ದಾಗ ವಿಜಯಾನಂದ ಕಾಶಪ್ಪನವರು ಅವರೇ ಅಡಿಗಲ್ಲು ಹಾಕಿದ್ದವರು. ಯಾಕಂದ್ರ ಮುಂದೆ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡಿದ್ವಿ, ನಾವು ಯಾರೂ ಇದ್ದಿದ್ದಿಲ್ಲ ಇಲ್ಲಿ. ನಮ್ಮ ಮೇಲೆಲ್ಲ ಕೇಸ್ ಅದು. ಜಗದೀಶ್ ಶೆಟ್ಟರ್ CM ಇದ್ದಾಗ ನಮ್ಮ ಮೇಲೆ ಕಪ್ಪು ಬಾವುಟ ಇದನ್ನ ಮಾಡಿದಾಗ ಕೇಸ್ ಅದು. ಇಲ್ಲೆಲ್ಲ ಹಾವರಿಗೆ ರೈತರು ಎಲ್ಲರೂ ನಾವು ಇದನ್ನ ಮಾಡಿದ್ವಿ. ಏನಂತಂದ್ರೆ ಜೈಲಿಗೆ ಹೋಗೋ ಸ್ಟೇಜಿಗೆ ಬಂದಿತ್ತು. ಆಗ ನಾವೆಲ್ಲ ರೀತಿಯಿಂದ ನಮ್ಮ ರೈತರಿಗೆ ಅನುಕೂಲ ಆಗಂತೆ ಕಾಶಪ್ಪನವರ ಕಂಡ ಕನಸು ನನಸಾಗೈತೆ ಅಂತೇಳಿ ನಾನು ಎರಡು ಮಾತೇ ನಾನು ಮುಗಿಸ್ತೇನೆ.
ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ನಮ್ಮ ಬಾಗಲಕೋಟೆ ಜಿಲ್ಲಾ ಘಟಕದಿಂದ ಇವತ್ತು ಏನು ನಮ್ಮ ಕರ್ನಾಟಕ ರಾಜ್ಯ ಒಕ್ಕೂಟ ರೈತ ಒಕ್ಕೂಟ ಇವತ್ತು ನವಲಗುಂದ ಮತ್ತು ನರಗುಂದ ಒಳಗೆ ಇವತ್ತು ನಮ್ಮ ರೈತ ಹುತಾತ್ಮ ದಿನ ಆಚರಣೆ ಮಾಡಕತ್ತಾರೆ ಇವತ್ತು.
ಅಣ್ಣ, ಸ್ವಲ್ಪ ಈ ಕಡೆ ಬಾ.
ಅದಕ್ಕೋಸ್ಕರ ನಾವು ಇಲ್ಲಿ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕೊಳಗೆ ಹುನಗುಂದ ವಿಜಯ ಮಹಾಂತೇಶ್ವರ ವೃತ್ತದೊಳಗೆ ಇವತ್ತು ತಹಶೀಲ್ದಾರ್ ಸಾಹೇಬ್ರ ಮುಖಾಂತರ ನಾವು ಇಲ್ಲಿ ಆಚರಣೆ ಮಾಡಿದ್ವಿ. ಯಾಕೆ ಇಲ್ಲಿ ಆಚರಣೆ ಮಾಡ್ಬೇಕಾತಪ್ಪ, ಅದು ರೈತ ಸಂಘದ್ದು ಹುತಾತ್ಮರದು ದಿನಾಚರಣೆ ಇಲ್ಲಿ ಯಾಕೆ ನಾವು ಆಚರಣೆ ಮಾಡ್ಬೇಕಪ್ಪ ಅಂತಂದ್ರೆ 21/7/2022ರಂದು ನಮ್ಮ ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಅಲ್ಲಿ ಏನು ಇದ್ರೊಳಗೆ ಒಡೆಯರ್ ಗೋನಾಳೊಳಗೆ ಏನು ಇದನ್ನ ಮಾಡಿದ್ರು, ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿ ಕಡೆ ಅನ್ನೋದು ಇವತ್ತಿಗಾದರೂ ಕೂಡ ಈ ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷ ಆದರೂ ಕೂಡ ರಸ್ತೆ ಮತ್ತು ಬಸ್ ಇದ್ದಿಲ್ಲ ಆ ಗ್ರಾಮಕ್ಕೆ, ರಸ್ತೆ ಮತ್ತು ಬಸ್ ಇದ್ದಿಲ್ಲ. ಅದಕ್ಕೋಸ್ಕರ ಇವತ್ತ ಏನು 21ನೇ ತಾರೀಕಿಗೆ ರೈತ ಹುತಾತ್ಮ ದಿವಸ ಅವರು ಬಸ್ ಬಿಟ್ಟರ ಅಲ್ಲಿಗೆ ಅದೇ ಒಂದು ಇದನ್ನ ಇಟ್ಟುಕೊಂಡು ನಾವು ಈ ಆಚರಣೆನ ಮಾಡ್ಬೇಕಾಯ್ತು, ರೈತ ಹುತಾತ್ಮ ಆಚರಣೆ. ಅದಕ್ಕೋಸ್ಕರ ಇವತ್ತು ಹುನಗುಂದೊಳಗ ಮತ್ತು ಹಾವರ್ಗಿ ಒಳಗೆ, ಯಾಕಂದ್ರೆ ಇಲ್ಲಿ ನಮ್ಮ ಪಂಚಾಯತಿ ಐತಿ, ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಈಗ ನಾವು ಹಾವರ್ಗಿ ಎಲ್ಲ ಇವತ್ತ ಮೂರ್ತಿಗಳಿಗೆ ನಾವು ಇಲ್ಲಿ ಮಾಲಿ ಹಾಕೋದ್ರ ಮುಖಾಂತರ ಇವತ್ತು ನಮ್ಮ ದಿವಂಗತ ಶಿವಾನಂದಪ್ಪ ಆರ್ ಕಾಶಪ್ಪನವರು ರೈತ ಮನೆತನದಿಂದ ಬಂದವರು. ಅವರು ಕೂಡ ರೈತರ ಮ್ಯಾಗ ಸಾಕಷ್ಟು ಕಾಳಜಿ ವಹಿಸ್ಯಾರ ಈ ಹಳ್ಳಿ ಒಳಗ. ಈಗ ಅದೇ ಥರ ಅವರ ಸುಪುತ್ರರು ನಮ್ಮ ಮಹಾಂತೇಶ್ ಎಸ್ ಕಾಶಪ್ಪನವರು ಈಗ ನೆರವೇರಿಸ್ಕೊಂಡು ಹೊಂಟಾರ. ಈಗ ಹೆಂಗ ಅವ್ರ ತಂದೆಯವರು ಯಾವ ಥರ ಇಲ್ಲಿ ಈ ಹಳ್ಳಿ ಒಳಗೆ ಸುತ್ತಮುತ್ತಲ ಹಳ್ಳಿ ಒಳಗೆ ರೈತರಿಗೆ ಯಾವ ಥರ ಅವರು ಇದನ್ನ ಮಾಡ್ಕೊಂತ ಹೊಂಟಿದ್ರು, ಅವರು ಕೂಡ ಎಲ್ಲ ರೈತರಿಗೂ ಕೂಡ ನೀವು ಈ ಥರ ಇದನ್ನ ಮಾಡ್ರಪ್ಪ ಅಂತೇಳಿ ಕ್ಯಾಟ ಅವರು ಕೂಡ ಅದನ್ನ ಅವ್ರ ತಂದೆಯವರ ಒಂದು ಇದ್ರೊಳಗೆ ಅವರು ನೆರವೇರಿಸ್ಕೊಂಡು ಹೊಂಟಾರ ಇವತ್ತಿನ ದಿವಸದಲ್ಲಿ. ಇವತ್ತು ಈ ಹಾವರಿಗೆಪ್ಪ ಅಂತಂದ್ರೆ ಹಾವರಿಗೆ ಸಣ್ಣ ಹಾವರಿಗೆ ಅಲ್ಲ. ಯಾಕಪ್ಪ ಅಂತಂದ್ರೆ ಇದು ನಮ್ಮ ಮಾಜಿ ಮಿನಿಸ್ಟರ್, ಸಣ್ಣ ಕೈಗಾರಿಕಾ ಸಚಿವರಿದ್ರು ನಮ್ಮ ಕಾಶಪ್ಪನವರು, ಶಿವಶಂಕರಪ್ಪ ಆರ್ ಕಾಶಪ್ಪನವರು. ಅವರು ಇವತ್ತ ಏನು ಇಲ್ಲಿ ಈ ಹುನಗುಂದ ತಾಲೂಕಿಗೆ ಕೊಡುಗೆ ಕೊಟ್ಟರಪ್ಪ ಅಂತಂದ್ರೆ ಇವತ್ತು ಅವ್ರು ಇದ್ರಂದ್ರೆ ಮುಖ್ಯಮಂತ್ರಿ ಆಗ್ಬೋದಿತ್ತು. ಅವರು ಇವತ್ತಿದ್ರಂದ್ರ ಮುಖ್ಯಮಂತ್ರಿ ಆಗ್ಬೋದಿತ್ತು. ಯಾಕೆ ನಾ ಈ ಮಾತು ಹೇಳಕತ್ತೀನಿ ಅಂದ್ರೆ ರೈತರಿಗೆ ಸಾಕಷ್ಟು ಮಾಡ್ಯಾರ ಅವರು ಈ ತಾಲೂಕಿನೊಳಗೆ. ಆದ್ರ ಈಗ ಅದು ಯಾವುದೋ ಒಂದು ರೂಪಕ್ಕೆ ಮುಟ್ಟವಲ್ದು ಇವತ್ತಿನ ಮೆಟ್ಟಾಕ. ಅವ್ರದೇ ಆದಂಥ ಒಂದು ಶಕ್ತಿ ಇವತ್ತ ಇಲ್ಲಿ ಈ ತಾಲೂಕಿನೊಳಗೆ ನೆರವೇರವಲ್ದಂತ ನಾ ಹೇಳಕತ್ತೀನಿ. ಯಾರು ನಮ್ಮ ಶಿವಶಂಕರಪ್ಪ ಆರ್ ಕಾಶಪ್ಪನವ್ರ ಕನಸು ನನಸಾಗವಲ್ದು ಇವತ್ತ ಈ ತಾಲೂಕಿನೊಳಗೆ.
ಯಾಕಪ್ಪ ಅಂತಂದ್ರೆ ಇವತ್ತು ನೋಡ್ರಿ, ಹನಿ ನೀರಾವರಿ ಫೇಲ್ ಆಗಿ ಹೋಗೈತಿ, ಸಮಗ್ರ ಫೇಲ್ ಆಗಿ ಹೋಗೈತಿ. ಇನ್ನು ಇಳಕಲ್ ತಾಲೂಕಿನಲ್ಲಿ ಇರ್ತಕ್ಕಂಥ ನಂದೋಡ್ಗಿ ಗ್ರಾಮ, ನಂದೋಡ್ಗಿ ಏತ ನೀರಾವರಿ ಪ್ರೊಸೆಸ್ನಾಗ ಐತಿ. ಈಗಿರುವ ಎಲ್ಲ ರೈತರು ಎಲ್ಲರೂ ನೋಡ್ರಿ ನೀವು. ಯಾಕಪ್ಪ ಅಂತಂದ್ರೆ ಎಲ್ಲರೂ ತಿಳುವಳಿಕೆ ಉಳ್ಳವ್ರು ಅಂತಲ್ಲ, ರೈತರಷ್ಟು ತಿಳುವಳಿಕೆ ಉಳ್ಳವರು ಇವತ್ತು ಯಾರೂ ಇಲ್ಲ ಈ ತಾಲೂಕಿನಾಗ. ಅದಕ್ಕೋಸ್ಕರ ಇವತ್ತು ರೈತರದು ಏನು ಒಂದು ಶಕ್ತಿ ಐತೆ ಅನ್ನೋದು ಅದು ನಿಮ್ಮ ಕೈಯಾಗ ಐತಿ ಹೊರತಾಗಿ ಬೇರೆ ಯಾರ ಕೈಯಾಗೂ ಇಲ್ಲ ಅಂತ ನಾ ಈ ಸಂದರ್ಭದೊಳಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನೀವು ಹರಿ ನೀರಾವರಿ, ಹನಿ ನೀರಾವರಿ ಎಲ್ಲ ಹರಿ ನೀರಾವರಿ ಕ್ಯಾನಲ್ ಮುಖಾಂತರ ಬರ್ತಕ್ಕಂಥ ನೀರಾವರಿಯನ್ನ ನೀವು ಮಾಡ್ರಿ ಅಂತ ಇದನ್ನ ಮಾಡ್ರಿ. ಯಾವ ಸಂಘಟನೆಗಾರರು ನಿಮಗ ಮನವೊಲಿಸಕ್ಕೆ ಬರ್ತಾರೆ ಈ ತಾಲೂಕಿನಲ್ಲಿ, ಯಾವ ಸಂಘಟನೆಗೂ ಒತ್ತು ಕೊಡಬೇಡ್ರಿ. ಅದಕ್ಕೋಸ್ಕರ ಇವತ್ತು ನಮ್ಮ ತಾಲೂಕಿನ ಮಾಜಿ ಮಿನಿಸ್ಟರ್ ಮತ್ತು ಶಾಸಕರಿದ್ರು ಈ ಕ್ಷೇತ್ರದ, ಹುನಗುಂದ ಕ್ಷೇತ್ರದ ಯಾರು ಶಿವಶಂಕರಪ್ಪ ಆರ್ ಕಾಶಪ್ಪನವರು, ಅವ್ರ ಕೊಡುಗೆ ಸಾಕಷ್ಟು ಐತಿ ಈ ತಾಲೂಕಿಗೆ. ಅದಕ್ಕೋಸ್ಕರ ಇವತ್ತು ನೋಡ್ರಿ, ಇವತ್ತು ಭಾಳ ಇವತ್ತು ಅವರ ಕನಸು ಇವತ್ತು ನನಸಾಗಿಲ್ಲ ಈ ತಾಲೂಕಿನಾಗ. ನಾ ಹೇಳೋದು ಏನಪ್ಪಾ ಅಂದ್ರೆ ಅವ್ರ ಕನಸು ಇವತ್ತು ನನಸಾಗಿಲ್ಲ. ಯಾಕಂದ್ರೆ ಸಾಕಷ್ಟು ಭಾಳ ಇಲ್ಲಿ ಅವ್ಯವಸ್ಥೆ ಭಾಳ ತಪ್ಪಿ ಹೋಗೈತಿ, ಅವ್ಯವಸ್ಥೆ ಭಾಳ ತಪ್ಪಿ ಹೋಗೈತಿ. ಅದಕ್ಕೋಸ್ಕರ ಎಲ್ಲ ಒಂದು ಅಧಿಕಾರಿಗಳನ್ನ ಹೇಳ್ರಿ, ಅವ್ರಿಗೆ ಇಂಥ ಒಂದು ನಮ್ಮ ಇದ್ರೊಳಗೆ ಯಾವ ಒಂದು ಒಬ್ಬ ಮಾಜಿ ಮಿನಿಸ್ಟರ್ ಇದ್ರು, ನಮ್ಮ ರೈತರಿಗೆ ಭಾರಿ ಒಲವು ಕೊಡ್ತಿದ್ರು ಅವರು ಅಂತೇಳಿ ಅಧಿಕಾರಿಗಳಿಗೆ ಹೇಳ್ರಿ. ನೀವು ಹೇಳಿ ಕ್ಯಾಟ ಕೆಲಸವನ್ನ ಮಾಡಿಸ್ಕೊಳ್ಳೋದು ಮಾಡ್ರಿ ಅಂತ ಹೇಳ್ತಾ ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ನಾಗರಾಜ್ ಹೂಗ.